ಬಾಯ್ ಮಾಡು ಗುಂಡು, ಬಾಯ್.
ಹಾಯ್ ಎಲ್ರಿಗೂ, welcome back to Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಇದು ಸ್ಯಾಟರ್ಡೆ ಸಂಡೇ Vlog ಆಗಿರುತ್ತೆ. ಸ್ಯಾಟರ್ಡೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ ಮಾರ್ನಿಂಗಿಂದನೇ. ಸೊ ನಾನು ಧನುರ್ಮಾಸ ಮಾಡ್ತಾಯಿದ್ದೇನೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಫಸ್ಟ್ನೇ ದಿವಸದ್ದು ಹಾಕಿದ್ದೀನಿ ನಾನು, ಇದು ಎರಡನೇ ದಿವಸದ್ದು. ಸೊ ದೇವಸ್ಥಾನಕ್ಕೆ ಬಂದು ಎಳ್ಬತ್ತಿ ಎಲ್ಲ ಹಾಕ್ಬಿಟ್ಟು ಮನೆಗೆ ಬಂದಮೇಲೆ ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಟಿಫನ್ಗೆ ಅಂದ್ಬಿಟ್ಟು ನಾನೇನು ರೆಡಿ ಮಾಡ್ತಿಲ್ಲ, ಡೈರೆಕ್ಟ್ ಅನ್ನ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಏಕೆಂದರೆ ಸ್ಯಾಟರ್ಡೆ ಅಲ್ವಾ, ನನ್ನ ಮಗ್ಳಿಗೆ ಲಂಚ್ ಏನೂ ಇರಲ್ಲ. ಸೊ ಹಾಗಾಗಿ ಅಡುಗೆನೇ ಮಾಡೋಣ ಅಂತ ಒಂದೇ ಸಲ ಅಡುಗೆಗೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸೊ ತರಕಾರಿ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ಯಾವ ರೀತಿ ಮಾಡೋದು ಅಂದ್ಬಿಟ್ಟು ಸೊ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಸೊ ಫಸ್ಟ್ ಇಲ್ಲಿ ಕುಕ್ಕರಲ್ಲಿ ಒಂದು ಕಪ್ ಬೇಳೆನ ಹಾಕ್ಕೊಂಡು ಅದನ್ನು ಎರಡು ವಿಷಿಲ್ ಕೂಗ್ಸಿಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರಬೇಕು. ಸೊ ಅದಕ್ಕೇ ನಾವು ಮಿಕ್ಸ್ ವೆಜಿಟೇಬಲ್ ಮಿಕ್ಸ್ ತರಕಾರಿನ ಸೊ ಕಟ್ ಮಾಡಿ ತೊಳೆದು ಹಾಕ್ಕೊತಾ ಇದ್ದೀನಿ. ಸೊ ಇನ್ನು ಅದಕ್ಕೇ ಎರಡು ಸಣ್ಣಗೆ ಹಚ್ಚಿಟ್ಟಿರೋ ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ದಪ್ಪ ಸೈಜು ಈರುಳ್ಳಿ ಸಣ್ಣಗೆ ಹಚ್ಚಿಟ್ಟಿರೋದನ್ನ ಹಾಕ್ಕೊತಾ ಇದ್ದೀನಿ. ಸೊ ಹಿಂಗೆ ಸೇಮ್ ಏನು ರುಬ್ಬೋದೇನೂ ಇಲ್ಲ. ಸೊ ಹುಳಿ ಸಾಂಬಾರಿಗೆ ನಾವು ರುಬ್ಬಿ ಮಾಡ್ತಿದ್ದೀವಲ್ಲ, ಆ ಥರ ಏನು ಮಾಡೋ ಅವಶ್ಯಕತೆಯೇ ಇರಲ್ಲ. ಸೊ ಈ ಥರ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿ ಬರುತ್ತೆ, ಹಾಗೆ ಬೇಗ ಕೂಡ ಆಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಟೊಮೊಟೊ ಈರುಳ್ಳಿ ಎಲ್ಲ ಹಾಕಿದ್ಮೇಲೆ ನಾನು ಹುಣ್ಸೆಹಣ್ಣು ರಸನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಣ್ಸೆಹಣ್ಣು ರಸನ ಹಾಕ್ಕೊಂಡು ನಂತರ ಸಾಂಬಾರು ಪುಡಿ, ಹುಳಿ ಸಾಂಬಾರು ಪುಡಿನ ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಎರಡೂವರೆ ಸ್ಪೂನು ಹುಳಿ ಸಾಂಬಾರು ಪುಡಿನ ಹಾಕ್ಕೊಂಡೆ. ಹಾಗೆ ಇಲ್ಲಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ಒಂದು ಎರಡು ಚಮಚ ಆಯಿಲ್ನ ಹಾಕ್ಕೊತಾ ಇದ್ದೀನಿ, ಅಡುಗೆ ಎಣ್ಣೆನ ಹಾಕ್ಕೊಂಡು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ನೀರು ಹಾಕ್ಕೊಬೇಕು. ನಮಗೆ ಯಾವ ಅಂದರೆ ನಾವು ಇವಾಗ ಬೇಳೆ ಒಂದು ಕಪ್ ಹಾಕಿರೋದ್ರಿಂದ ಅದು ಸ್ವಲ್ಪ ತಿಕ್ಕಾಗಿ ಬಂದೇ ಬರುತ್ತೆ, ಹಾಗಿದ್ರೇ ಸೂಪರಾಗಿರುತ್ತೆ ಸಾಂಬಾರು. ಸೊ ನೀವು ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಬೋದು. ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಕ್ಲೋಸ್ ಮಾಡಿದ್ರೆ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿ ಒಂದೆರಡು ವಿಷಿಲ್ ಕೂಗಿಸ್ಕೊಂಡ್ರೆ ತರಕಾರಿ ಸಾಂಬಾರು ರೆಡಿಯಾಗಿಬಿಡುತ್ತೆ. ತುಂಬಾ ರುಚಿಯಾಗಿರುತ್ತೆ ಗೈಸ್, ನಿಜವಾಗ್ಲೂ ನೀವು ಕೂಡ ಮಾಡಿ. ಯಾರೆಲ್ಲ ಈ ಥರ ಮಾಡಲ್ವೋ ಅವ್ರು ಕೂಡ ಟ್ರೈ ಮಾಡ್ಬೋದು, ತುಂಬ ರುಚಿಯಾಗಿ ಬರುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಎರಡು ವಿಷಿಲ್ ಆದಮೇಲೆ ನಾನು ಕುಕ್ಕರ್ದು ಮುಚ್ಚಳನ ತೆಗೆದು ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಒಂದು ಒಗ್ಗರಣೆ ಕೊಟ್ಟೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು ಇದ್ದರೆ ಕರಿಬೇವು, ಈರುಳ್ಳಿನ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಬೋದು, ತುಂಬ ರುಚಿಯಾಗಿರುತ್ತೆ. ಆಮೇಲೆ ಏನೋ ಮಳಸೋ ಅವಶ್ಯಕತೆ ಇಲ್ಲ. ಸೊ ಅನ್ನಕ್ಕೆ ಮುದ್ದೆಗೆಲ್ಲ ಸೂಪರಾಗಿರುತ್ತೆ ಸಾಂಬಾರು, ತರಕಾರಿ ಸಾಂಬಾರು. ಇಷ್ಟೇ ಸಿಂಪಲ್ಲು ಆ್ಯಂಡ್ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ.
ಇನ್ನು ಬೆಳಗ್ಗೆ ಅಡುಗೆ ಆ ಥರ ಮಾಡ್ಕೊಂಡಿದ್ದಾಯಿತು, ಅನ್ನ ಸಾಂಬಾರು. ಇನ್ನು ಸಂಜೆಗೆ ಸ್ವಲ್ಪ ಚಾಟ್ಸ್ ಮಾಡೋಣ, ಮನೇಲೇ ಗೋಬಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಕಾಲಿಫ್ಲವರ್ ಇತ್ತು, ಸೊ ಅದರಲ್ಲಿ ಗೋಬಿನ ಮಾಡ್ತಾಯಿದ್ದೀನಿ. ಸೊ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ನಾನು ಹೇಳ್ಬಿಡ್ತೀನಿ. ಇನ್ನೊಂದ್ಸಲ ಯಾವತ್ತನ recipe ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ನಾನು ಲೈವಲ್ಲಿ ಶೇರ್ ಮಾಡಿದ್ದೀನಿ ಆಲ್ರೆಡಿ, ಲೈವಲ್ಲಿ ನಾನು ಗೋಬಿನ ತೋರಿಸಿದ್ದು. ಸೊ ಹಾಗೆ ಈಗ ಹೇಳ್ಬಿಡ್ತೀನಿ ನೋಡಿ. ಸೊ ಫಸ್ಟು ನಾನಿಲ್ಲಿ ಮಾಡ್ತಾಯಿರೋದು ಹೂಕೋಸಲ್ಲಿ ಗೋಬಿನ ಮಾಡ್ತಾಯಿರೋದು, ಎಲೆಕೋಸಲ್ಲೂ ಮಾಡ್ಬೋದು. ಸೊ ನಾನಿವಾಗ ಹೂಕೋಸಲ್ಲಿ ಮಾಡ್ತಾಯಿದ್ದೀನಿ. ಫಸ್ಟು ಹೂಕೋಸನ್ನೆಲ್ಲ ಚೆನ್ನಾಗಿ ಬಿಡಿಸ್ಕೊಬೇಕು. ಅದರಲ್ಲಿ ತುಂಬಾ ಎಷ್ಟೇ ಫ್ರೆಶ್ ಆಗಿರುತ್ತಂದ್ರೂ ತುಂಬ ಹುಳು ಈ ಥರದ್ದೆಲ್ಲ ಇದ್ದೇ ಇರುತ್ತೆ ಒಂದನ. ಸೊ ಹಾಗಾಗಿ ಅದನ್ನು ಚೆನ್ನಾಗಿ ಬಿಡಿಸಿ ನಂತರ ಒಂದು ಪಾತ್ರೆಗೆ ನೀರನ್ನ ಹಾಕಿಬಿಟ್ಟು, ಸೊ ಅದು ನಾವೇನು ಹೂಕೋಸನ್ನೆಲ್ಲ ಬಿಡಿಸಿರ್ತೀವಲ್ಲ ಅದನ್ನು ಹಾಕಿಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಗೆ ಉಪ್ಪನ್ನ ಹಾಕ್ಬಿಟ್ಟು ನಾನು ನೋಡ್ತಾ ಇರ್ಬೋದು ಇಲ್ಲಿ ಒಂದು ಎರಡು ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ರೆ ಬಿಸಿನೀರಲ್ಲಿ, ಸೊ ಏನೇ ಒಂದು ಇದು ಗಲೀಜಿದ್ರೂ ಅದು ಹೋಗುತ್ತೆ. ಮತ್ತು ತಣ್ಣೀರಲ್ಲಿ ವಾಶ್ ಮಾಡ್ಕೊಳೋದು ಈ ಥರ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಗೋಬಿ ಮಂಚೂರಿಗೆ ನಾನು gobi and soya sauce, red chilli sauce ಮತ್ತು ಟೊಮೆಟೊ ಸಾಸು, ಕಾರ್ನ್ಫ್ಲೋರು, ಅಕ್ಕಿ ಹಿಟ್ಟು, ಸಾರಿ ಮೈದಾ ಹಿಟ್ಟು ಆ್ಯಂಡ್ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇಷ್ಟನ್ನು ತೊಗೊಂಡಿದ್ದೀನಿ ಏನು gobimachuri ಮಾಡೋಕ್ಕೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಒಂದು ಬೌಲ್ಗೆ ಸೊ ಕಾರ್ನ್ಫ್ಲೋರು ಮತ್ತು ಮೈದಾ ಎರಡೂ ಒಂದೊಂದು ಕಪ್ ಹಾಕೊಳ್ಳಿ. ನಂತರ ಖಾರದ ಪುಡಿ ಒಂದು ಸ್ವಲ್ಪ, ಹಾಗೆ ಉಪ್ಪು ಹಾಕ್ಬಿಟ್ಟು ಸೊ ಅದಕ್ಕೇ ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಕನ್ಸಿಸ್ಟೆನ್ಸಿ ನೋಡ್ಕೊಬೇಕು ನೀವು. ಸ್ವಲ್ಪ ಜಾಸ್ತಿ ಗಟ್ಟಿ ಬೇಡ, ಸೊ ತೀರ ತೆಳ್ಳನೂ ಬೇಡ, ಮಧ್ಯಕ್ಕೆ ಕರೆಕ್ಟಾಗಿರ್ಬೇಕು. ಆ ರೀತಿ ಮಾಡಿಕೊಂಡು ಹೂಕೋಸು ನಾವೇನು ಒಂದು ಸ್ವಲ್ಪ ಬೇಯಿಸಿ ಎಲ್ಲ ಸೋರಿಸಿ ಇಟ್ಟಿರಬೇಕು, ಆ ಹೂಕೋಸನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿಲಲ್ಲಿ ಫ್ರೈ ಮಾಡಿಕೊಂಡು, ಸೊ ಗೋಬಿನೆಲ್ಲ ಆಯಿಲಲ್ಲಿ ಫ್ರೈ ಮಾಡಿ ಇಟ್ಕೊಂಡು ನಂತರ ಒಂದು ಪ್ಯಾನ್ಗೆ ಎಣ್ಣೆನ ಹಾಕ್ಕೊಂಡು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಫಸ್ಟು ಶುಂಠಿ ಬೆಳ್ಳುಳ್ಳಿನ ಸಣ್ಣಗೆ ಹಚ್ಚಿಟ್ಟಿರೋದನ್ನ ಹಾಕ್ಕೊಂಡು ನಂತರ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಕ್ಯಾಪ್ಸಿಕಮ್ ಹಾಕ್ಕೊಂಡು ಅದನ್ನೆಲ್ಲ ಫ್ರೈ ಮಾಡಿಕೊಂಡು ನಂತರ ನಾವೇನು ಟೊಮೆಟೊ ಸಾಸು ಮತ್ತು ಚಿಲ್ಲಿ ಸಾಸು ಮತ್ತು ಸೋಯಾ ಸಾಸ್ ಇಟ್ಟಿದ್ವೋ ಅದನ್ನೆಲ್ಲ ಹಾಕ್ಕೊಂಡು ನಂತರ ಸ್ವಲ್ಪ ಒಂದು ಸ್ಪೂನು ಏನು ಕಾರ್ನ್ಫ್ಲೋರ್ನ ಒಂದು ಬಟ್ಲಿಗೆ ಹಾಕ್ಕೊಂಡು ಅದನ್ನು ಒಂಚೂರು ನೀರು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಮತ್ತು ಅದಕ್ಕೆ ಏನು ನಾವು ಟೊಮೆಟೊ ಸಾಸು ಚ ಸೋಯಾ ಸಾಸ್ ಎಲ್ಲ ಹಾಕಿದ್ವಲ್ಲ ಅದರೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಒಂದು ತಿಕ್ಕಾಗಿ ಒಂದು ಚೆನ್ನಾಗಿ ಬರುತ್ತೆ. ಆ ಗೋಬಿಗೆಲ್ಲ ಚೆನ್ನಾಗಿ ಅದು ಕಚ್ಚುತ್ತೆ, ಆ ರೀತಿ ಆಗುತ್ತೆ. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಈ ಥರ. ಆ್ಯಂಡ್ ಅಷ್ಟನ್ನು ಸಹ ಒಂದು ಎರಡು ನಿಮಿಷ ಚೆನ್ನಾಗಿ ಅದು ಕುದಿಬೇಕು. ಟೊಮೆಟೊ ಸಾಸು, ಸೋಯಾ ಸಾಸ್ ನಾವೇನು ಹಾಕಿರ್ತೀವೋ ಅದೆಲ್ಲ ಚೆನ್ನಾಗಿ ಕುದಿಬೇಕು. ಆಮೇಲೆ ನಾವು ಫ್ರೈ ಮಾಡ್ಕೊಂಡಿರೋಂಥ ಗೋಬಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಒಂದು ಒಳ್ಳೆ gobimachuri ರೋಡ್ ಸೈಡಲ್ಲಿ ನಾವು ಯಾವ ರೀತಿ ತಿಂತೀವೋ ಫ್ರೆಂಡ್ಸ್, ನಿಜವಾಗ್ಲೂ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಆ ಥರ ಮನೇಲೇ ಮಾಡ್ಕೊಬೋದು. ಗೋಬಿನ ಹಾಕು ಚೆನ್ನಾಗಿ ಹುರಿದ್ಬಿಟ್ಟು ಲಾಸ್ಟ್ ಕೊತ್ತಂಬರಿ ಸೊಪ್ಪು ಈರುಳ್ಳಿ ಹಾಕ್ಬಿಟ್ಟು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಸೊ ನನ್ನ ಮಗ, ನನ್ನ ಹಸ್ಬೆಂಡು ಆ್ಯಂಡ್ ನನ್ನ ತಮ್ಮ ಕೂಡ ಇದ್ದ, ಅವನಿಗೆ ನನ್ನ ಮಗಳಿಗೆ ಎಲ್ರಿಗೂ ಕೂಡ ಸಖತ್ ಇಷ್ಟಪಟ್ಟು ತಿಂದರು. ಸೊ ಒಂದು ಗೋಬಿಲಿ ಆಲ್ಮೋಸ್ಟ್ ನಾವು ಆಚೆ ತಿಂದರೆ ಒಂದು ಮೂರು ಪ್ಲೇಟ್ ಕೊಡ್ತಾರೆ ನಾವು ಒಂದು ಗೋಬಿಲಿ, ಅಷ್ಟು ಇರುತ್ತೆ. ಮನೆಯಲ್ಲೇ ಆರಾಮಾಗಿ ತಿನ್ಕೊಬೋದು. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ.
ಸೂಪರಾ? ಹ್ಞೂ.
ಓಕೆ ಫ್ರೆಂಡ್ಸ್, ಸ್ಯಾಟರ್ಡೆ ನೈಟ್ ನಾವೇನು ಗೋಬಿ ಮಾಡಿ ತಿಂದ್ವೋ ಅಲ್ಲಿಗೆ ವಿಡಿಯೋ ಎಂಡ್ ಮಾಡಿದೆ. ಇನ್ನು ಇದು ಸಂಡೇ ಮಾರ್ನಿಂಗಿಂದ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಿದ್ದು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೆ ದೇವಸ್ಥಾನಕ್ಕೆ ಬಂದು ನನ್ನ ಮೂರನೇ ದಿವಸದ ಧನುರ್ಮಾಸ. ಸೊ ನಾನು ಏಳ್ಬತ್ತಿ ಹಾಕ್ಬಿಟ್ಟು ದೇವ್ರಿಗೆ ಸೊ ಪ್ರದಕ್ಷಿಣೆನ ಹಾಕಿ ಮನೆಗೆ ಬಂದಿದ್ದು. ಇನ್ನು ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು, ಸಂಡೇ ಅಲ್ವಾ, ಸ ಯಜಮಾನ್ರು ಕೆಲ್ಸಕ್ಕೆ ಹೋಗಲ್ಲ, ಮಗಳು ಸ್ಕೂಲ್ಗೆ ಹೋಗಲ್ಲ, ಸ್ವಲ್ಪ ಲೇಟಾಗಿ ನಾಷ್ಟ ಮಾಡೋಣ ಅಂತ ಲೇಟಾಗಿ ನಾಷ್ಟ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಸುಮ್ಮನಾಗಿದ್ದೆ. ಸೊ ಆಮೇಲೆ ನನ್ನ ತಮ್ಮ ಹಿಂಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ದ. madure ದೇವಸ್ಥಾನಕ್ಕೆ ಸರಿ ಆಯಿತು ಅಂದ್ಬಿಟ್ಟು ನಾವು ಎಲ್ಲ ಹೋಗೋಣ. ಹಾಗೆ ಗಾಡಿ ಪೂಜೆ ಕೂಡ ಅಲ್ಲಿ ಮಾಡಿಸ್ದಂಗಾಗುತ್ತೆ. ಹೊಸ ಗಾಡಿ ತಗೊಂಡ್ವಲ್ಲ, ಅದ್ರದ್ದು madurege ಹೋಗಿ ದೇವಸ್ಥಾನದಲ್ಲಿ ಮತ್ತೆ ಪೂಜೆ ಮಾಡಿಸೋಣ ಅಂದ್ಕೊಂಡು ಸೊ ಹೊರಟ್ವಿ. ಅದಕ್ಕೋಸ್ಕರ ನೋಡ್ತಾ ಇರ್ಬೋದು ಇಲ್ಲಿ ಬೇಗ ಬೇಗ ನಾಷ್ಟಕ್ಕೂ ರೆಡಿ ಮಾಡ್ತಾಯಿದ್ದೀನಿ. ನಾಷ್ಟ ಏನೂ ಮಾಡಿರಲಿಲ್ಲ, ಆಗಲೇ ನೈನ್ ತರ್ಟಿ ಈ ರೀತಿ ಆಗೋಗಿತ್ತು. ಸಂಡೇ ಅಂದಮೇಲೆ ಸ್ವಲ್ಪ ಲೇಟ್ ಮಾಡಿಬಿಡ್ತೀನಿ ನಾನು ನಾಷ್ಟ ಮಾಡೋದು. ಸೊ ಹಾಗಾಗಿ ಆವಾಗ ಡಿಸೈಡ್ ಆಗಿ ಮತ್ತು ನಾವು ಬೇಗ ಬೇಗ ಟಿಫನ್ನ ರೆಡಿ ಮಾಡ್ತಾಯಿದ್ದೀನಿ, ಟೊಮೆಟೊ ಬಾತ್ನ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಅಲ್ಲಿ ಟಿಫನ್ ಎಲ್ಲ ಮಾಡೋಕ್ಕೆ ಇಟ್ಬಿಟ್ಟು, ಸೊ ಇನ್ನೂ ವಿಶಿಲು ಕೂಡ ಕೂಗಿರಲಿಲ್ಲ, ವಿಶಿಲ್ಗೆ ಹಾಕ್ಬಿಟ್ಟು ಕೂಗೋಕ್ಕಿಟ್ಟು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಹೂವು ಇತ್ತು ಮನೇಲೇ, ಒಂದು ಹಾರ ಮಾಡ್ಕೊಂಬಿಡೋಣ, ಸೊ ಗಾಡಿ ಪೂಜೆ ಮಾಡಿಸ್ಬೇಕಲ್ವ, ಹಾಗಾಗಿ ಇಲ್ಲೇ ಹಾರ ಮಾಡ್ಕೊಂಡು ಹೋಗೋಣ ಮನೆಗೆ ಅಂದ್ಬಿಟ್ಟು. ಸೊ ನೋಡ್ತಾ ಇರ್ಬೋದು ಇಲ್ಲಿ ನನ್ನ ಮಗಳು ಎಲ್ಲ ಹೆಲ್ಪ್ ಮಾಡ್ಕೊಡ್ತಿದ್ದಾಳೆ. ಸೊ ಹೂವುದು ಏನು ತೊಟ್ಟಿರುತ್ತೋ ಅದನ್ನೆಲ್ಲ ಮುರಿದಾಕು ಮಗಳೇ ಅಂತ ಹೇಳಿದ್ದೆ. ಸರಿ ಆಯಿತು ಅಂದ್ಬಿಟ್ಟು ಅವಳೆಲ್ಲನೂ ಮುರಿದಾಕ್ಬಿಟ್ಟಿದ್ದಕ್ಕೆ ಸ್ವಲ್ಪ ಬೇಗ ಆಯಿತು. ನನ್ನ ಹಸ್ಬೆಂಡು ಗಾಡಿ ವಾಶ್ ಮಾಡ್ತಾಯಿದ್ರು. ಸೊ ತಂದು ನಾವು ಆಗಲೇ ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು. ಸೊ ಹಾಗಾಗಿ ಅದನ್ನು ವಾಶ್ ಮಾಡಿ ಅಂತ ಹೇಳಿದ್ದಕ್ಕೆ ಅವರು ಗಾಡಿನ ವಾಶ್ ಮಾಡ್ತಿದ್ರು. ಸೊ ನಾನು ಅಷ್ಟರಲ್ಲಿ ಟಿಫನ್ನ ರೆಡಿ ಮಾಡಿ, ಸೊ ಇಲ್ಲಿ ದೇ ಅದೇ ಗಾಡಿಗೆ ಹಾರ ಬೇಕಾಗುತ್ತಲ್ವ, ಸೊ ಅಲ್ಲಿ ತಗೊಳಕ್ಕೆ ಹೋದರೆ madure ದೇವಸ್ಥಾನ ಹತ್ರ ತುಂಬ ಕಾಸ್ಟ್ಲಿ. ಸೊ ಹಾಗಾಗಿ ಮನೇಲೇ ಹೂ ಇತ್ತು, ನಾನೇ ಹಾರನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಹಾರಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಹಾರ ಕೂಡ ಹಾಕಿದ್ದಾಯಿತು. ನಾನು ಹೂವು ಎಲ್ಲಿ ಶಾರ್ಟೇಜ್ ಬರುತ್ತೋ ಅಂದ್ಕೊಂಡೆ ಒಂದು ಹಾರಕ್ಕೆ. ಸೊ ನನ್ನ ಹಸ್ಬೆಂಡ್ ಹಿಂಗೆ ಧನುರ್ಮಾಸ ಮಾಡ್ತಾಯಿದ್ದೀವಲ್ಲ, ಒಂದು ಕೆ ಜಿ ತಂದಿಟ್ಬಿಟ್ಟಿದ್ರು. ಸೊ ಆಗಲೇ ನಾವು ಇದು ಮೂರನೇ ದಿವಸದ ಧನುರ್ಮಾಸ ಮಾಡಿದ್ದು.
ಸೊ ಹೂವು ಫೋಟೋಕ್ಕೆಲ್ಲ ಇಕ್ಕಿ ಇನ್ನೊಂದು ಸ್ವಲ್ಪ ಇತ್ತು. ಸರಿ ಆಯಿತು, ಅದರೆಲ್ಲ ಹಾಕ್ಕೊಳ್ಳೋಣ, ಫ್ರೆಶ್ ಹೂವು ಅದು ಚೆನ್ನಾಗಿತ್ತು ಬೇರೆ, ಸರಿ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡೆ. ಚೆನ್ನಾಗಿ ಬಂತು, ಹೂವಿನ ಹಾರನೂ ಕೂಡ ಕರೆಕ್ಟಾಗಿ ಬಂತು ಆ್ಯಂಡ್ ಹೂವು ಕೂಡ ಸಾಕಾಯಿತು ಈ ಥರ. ಆ್ಯಂಡ್ ಹೂವಿನ ಹಾರ ಎಲ್ಲ ಹಾಕ್ಕೊಂಡು ನಾವು ಕೂಡ ಟಿಫನ್ನ ಮುಗಿಸ್ಕೊಂಡು ಮನೇಲೇ. ಸೊ ಆಲ್ರೆಡಿ ನಾವು ಬರೋ ಹೊರಡೋಷ್ಟ್ರಲ್ಲಿ ಲೆವೆನ್ ಓ ಕ್ಲಾಕ್ ಈ ಥರ ಆಗಿತ್ತು. ಸೊ ಹಾಗಾಗಿ ಮಕ್ಳಿಗೆಲ್ಲ ಊಟ ಮಾಡಿಸ್ಕೊಂಡು ಮತ್ತೆ ದೇವಸ್ಥಾನ ಹತ್ರ ಬಂದು ಪೂಜೆ ಸಾಮಾನೆಲ್ಲ ತೊಗೊಂಡ್ವಿ. ಪೂಜೆ ಸಾಮಾನೆಲ್ಲ ಅಂತ ಏನೂ ತೊಗೊಂಬಂದಿರಲಿಲ್ಲ, ಜಸ್ಟ್ ನಾನೊಂದು ಹಾರ ಮಾಡ್ಕೊಂಬಂದಿದ್ದೆ ಅಷ್ಟೇ ಗಾಡಿಗೆ. ಇನ್ನು ಇಲ್ಲೇ ಬಂದು ಪೂಜೆ ಸಾಮಾನೆಲ್ಲ ತೊಗೊಂಡ್ವಿ. ಸೊ ನಾವು ದೇವಸ್ಥಾನ ಹತ್ರ ಬರೋಷ್ಟಕ್ಕೆ ಟ್ವೆಲ್ ಓ ಕ್ಲಾಕ್ ಈ ಥರ ಆಯಿತು. ದೇವಸ್ಥಾನ ಹತ್ರ ಬಂದ್ವಿ. ಆ್ಯಂಡ್ ನಾನು ಇಲ್ಲಿ ತೋರಿಸ್ತೀನಿ ನೋಡಿ, ದೇವ್ರನ್ನ ಸ್ವಲ್ಪ ಮಟ್ಟಿಗೆ ತೋರಿಸ್ತೀನಿ, ಯಾಕಂದರೆ ಒಳಗಡೆ ಫೋನ್ ಅಲೋ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಮಟ್ಟಿಗೆ ವೀಡಿಯೋ ಮಾಡಿಕೊಂಡೆ ದೂರದಿಂದ ಅಷ್ಟೇ. ಇನ್ನು ಒಳಗಡೆ ಹೋದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಹೀಗೇನೆ ಇಷ್ಟೇ ನಾನು ದೇವ್ರದ್ದು ನಾನು ಈ ಥರ ವಿಡಿಯೋ ಮಾಡ್ಕೊಳಂಗಾಯಿತು. ಬಟ್ ಅಲ್ಲೆಲ್ಲ ಹಾಕ್ಬಿಟ್ಟಿದ್ದಾರೆ, ಫೋನ್ ಅಲ್ಲೋ ಇಲ್ಲ, ಒಳಗಡೆ ವಿಡಿಯೋ ಮಾಡೋಂಗಿಲ್ಲ ಫೋನು ಸೊ ಅಂತ ಹಾಕಿದ್ದಾರೆ. ಹಾಗಾಗಿ ಭಯ, ವಿಡಿಯೋ ಮಾಡ್ಕೊಳ್ಳಿಲ್ಲ. ಇನ್ನು ಇಲ್ಲಿ ಬಂದರೆ ಹಿಂದೆ ಅಂದರೆ ಷಣ್ಮಾತ್ಮನ ದೇವಸ್ಥಾನ ಹಿಂದೆ ಒಂದೆರಡು ದೇವಸ್ಥಾನ ಇದೆ. ಸೊ ಅಲ್ಲಿಗೂ ಹೋಗ್ಬಿಟ್ಟು ಬರೋವಾಗ ಈ ಥರ ಹೊಸ್ದಾಗಿ ಟಾಯ್ಸ್ದೆಲ್ಲ ಇಟ್ಟಿದ್ರು, ಅದು ಇರಲೇ ಇರಲಿಲ್ಲ ರೀಸೆಂಟಾಗಿ ಆಗಿರೋದು. ಸೊ ಇನ್ನು ಇಲ್ಲಿ ಬಂದರೆ ಇಲ್ಲೇ ಗಾಡಿ ಪೂಜೆ ಮಾಡಿಸೋದು ಅಂದ್ಕೊಂಡ್ವಿ. ಬಟ್ ಇಲ್ಲಲ್ಲ, ಇಲ್ಲಿ ಅಂದರೆ ದೊಡ್ಡ ದೊಡ್ಡ ವೆಹಿಕಲ್ಸ್ ಇದ್ದರೆ ಈ ಕಡೆ ಮಾಡ್ತಾಯಿದ್ರು. ಅದು ಏನಂತಾರೆ, ಅದು ಕ್ರೈನ್ ಥರದ ಗಾಡಿ ಇದೆಯಲ್ಲ, ಸೊ ಅದು ಹೊಸ ಗಾಡಿ ಅನ್ಸುತ್ತೆ, ಅದಕ್ಕೆ ಪೂಜೆ ಮಾಡ್ತಾಯಿದ್ರು. ಸೊ ನನ್ನ ಮಕ್ಳಿಗಂತೂ ತುಂಬ ಖುಷಿಯಾಗೋಯ್ತು ಅಷ್ಟು ದೊಡ್ಡ ಗಾಡಿ ನೋಡಿ. ಅದರಲ್ಲೂ ನನ್ನ ಮಗಂಗಂತೂ ಇನ್ನಿನ್ನೂ ಖುಷಿ, ಅವನಿಗೆ ಬಸ್ಸು ಕಾರು ಈ ಥರದ್ದೆಲ್ಲ ನೋಡಿದ್ರೆ ದೊಡ್ಡ ದೊಡ್ಡ ವೆಹಿಕಲ್ಸು ತುಂಬ ಇಷ್ಟಪಡ್ತಾನೆ. ಸೊ ಇನ್ನು ಇಲ್ಲಿ ಬಂದರೆ ದೇವಸ್ಥಾನ ಮುಂದೆನೇ ಟೂ ವೀಲರ್ಸ್ದು ಏನು ಗಾಡಿ ಎಲ್ಲ ಪೂಜೆ ಮಾಡಿಕೊಡ್ತಿದ್ರು. ಅಲ್ಲಿ ದೊಡ್ಡ ಗಾಡಿ ಅಲ್ವಾ, ಸೊ ಅಲ್ಲಿ ಪಾರ್ಕಿಂಗ್ ಮಾಡಿ ಆ ಕಡೆ ದೇವಸ್ಥಾನದ ಆ ಕಡೆ ಸೈಡ್ ಮಾಡೋರು, ಇಲ್ಲಿ ದೇವಸ್ಥಾನ ಎದುರುಗಡೆನೇ ಮಾಡ್ತಾರಂತೆ ಟೂ ವೀಲರ್ಗೆಲ್ಲ ಅಂದ್ಬಿಟ್ಟು ಸರಿ ಆಯಿತು ಅಂತ ಇಲ್ಲಿಗೆ ತಂದು ನಿಲ್ಲಿಸಿ ಟೂ ವೀಲರ್ನ ಸೊ ಹಾರ ಎಲ್ಲ ಹಾಕ್ಬಿಟ್ಟು ಪೂಜೆ ಕೂಡ ಮಾಡ್ತಾ ಇದ್ದಾರೆ.
ಸ್ವಲ್ಪ ಮುಂದೆ ಬಾ, ನಾನು ಅಲ್ಲೇ ನಿಲ್ಸಬೇಕಾದ್ರೆ. ಸ್ಟಾರ್ಟ್ ಮಾಡು. ಹಾಂ ಬಾ. ಹಾಂ ಅಷ್ಟೇ.
ಓಕೆ ಫ್ರೆಂಡ್ಸ್, ಇನ್ನು ಅಲ್ಲಿ ಗಾಡಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಊಟ ಮುಗಿಸ್ಕೊಂಡು ದೇವಸ್ಥಾನದಲ್ಲೇ ಬರ್ತಾ ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಅವರೆಕಾಯಿ ತೊಗೊತಾ ಇದ್ರು ಜನ ಅಲ್ಲಿ ಯಾವುದೋ ಒಂದು ಊರ ಹತ್ರ. ಸೊ ತುಂಬ ಚೆನ್ನಾಗಿತ್ತು ಅವರೆಕಾಯಿ ಕೂಡ. ನಾವು ಅಲ್ಲೇ ತೊಗೊಂಬಂದ್ವಿ ಹಬ್ಬಕ್ಕಾಗುತ್ತೆ ಅಂತ. ಸೊ ಒಂದು ಕೆ ಜಿನೇನೋ ನೂರಿಪ್ಪತ್ತು ಈ ಥರ ಹೇಳಿದ್ರು. ಸೂಪರಾಗಿತ್ತು ಒಟ್ನಾಗ ಕಾಯಿ ಮಾತ್ರ. ಸೊ ಹಾಗಾಗಿ ನಾವು ಕೂಡ ಅಲ್ಲೇ ಅವರೆಕಾಯಿನ ತೊಗೊಂಡು ಬಂದ್ವಿ. ಇನ್ನು ಬರ್ತಾ ಹಾಗೆ ಅಣಬೆನೂ ಕೂಡ ತೊಗೊಂಬಂದಿದ್ವಿ. ನೈಟ್ಗೆ ಒಂಚೂರು ಸಾಂಬಾರು ಮಾಡೋಣ, ಅಣಬೆ ಸಾಂಬಾರು ಆ್ಯಂಡು ಇದ್ಕಿದ ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡೋಣ, ಅಣಬೆ ಇದ್ಕಿದ ಬೇಳೆ ಅಂದ್ಬಿಟ್ಟು. ಸೊ ಅಣಬೆ ತಂದು ಸಾಂಬಾರು ಮಾಡ್ತಾಯಿದ್ದೀನಿ. ಅದು ಕೂಡ recipe ತೋರಿಸ್ತೀನಿ. ತುಂಬ ರುಚಿಯಾಗಿ ಬಂದಿತ್ತು ಸಾಂಬಾರು. ಅಣಬೆ ಅಣಬೆಗೆ ಹಿದ್ಕಿದ ಬ ಹಿದ್ಕಿದ ಅವರೆ ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡೋದು ತುಂಬ ರುಚಿಯಾಗಿತ್ತು. ಸೊ ಇನ್ನು ಗಾಡಿ ಬಗ್ಗೆ ಹೇಳಬೇಕು ನಾನು ಒಂದೇ ಒಂದೇನು ಅಂದರೆ, ಸೊ ನನಗಂತ ಅದು ಟೂ ವೀಲರ್ಸ್ ಕೊಡಿಸಿದ್ದು. ಬಟ್ ನನಗೇನಾಯ್ತು, ನಾನು ತುಂಬ ಇಷ್ಟಪಟ್ಟು ತೊಗೊಂಡೆ ಟೂ ವೀಲರ್ಸು. ಬಟ್ಟು ಸ್ವಲ್ಪ ನನಗೆ ಅದು ಸೀಟ್ ಏನೋ ಹೈಟ್ ಅನ್ನಿಸ್ತಿದೆ, ತುಂಬಾ ಬೇಜಾರಾಗ್ತಿದೆ ನಿಜವಾಗ್ಲೂ. ತುಂಬ ಇಷ್ಟಪಟ್ಟಿದ್ದ ಗಾಡಿ, ಬಟ್ ಈ ಥರ ಆಗ್ತಿದೆ, ಹೈಟ್ ಅನ್ನಿಸ್ತು, ನನಗೆ ಕಾಲಿಟಕ್ತಾ ಇಲ್ಲ. ಬಟ್ ನನ್ನ ಹಸ್ಬೆಂಡ್ ಹೇಳೋದೇನು, ಎಂಥ ಕುಳ್ಳು ಕುಳ್ಳುಗಿರೋರೆ ಓಡಿಸ್ತಾರೆ, ಭಯ ಬೀಳಬೇಡ, ಓಡಿಸು ಓಡಿಸು ಅಂತ. ಬಟ್ ನನಗಂತೂ ಯಾಕಾದರೂ ತೊಗೊಂಡು ಅನ್ನಿಸ್ತಿದೆ, ಆ ಥರ ಆಗಿಬಿಟ್ಟಿದೆ ನಿಜವಾಗ್ಲೂ. ಸೊ ಇದೊಂದಕ್ಕೇ ನನಗೆ ಕಾಲು ಇಟ್ಕ್ತಾ ಇಲ್ಲ, ಸೀಟ್ ಸ್ವಲ್ಪ ಹೈಟ್ ಅನ್ನಿಸ್ತು, ಈ ಥರ ಆಗ್ತಿದೆ. ಸೊ ಚೆನ್ನಾಗಿ ಟ್ರೈ, ನನಗೆ ಬೇರೆ ಅಷ್ಟು ಎಕ್ಸ್ಪೀರಿಯೆನ್ಸ್ ಇಲ್ಲ ಟೂ ವೀಲರ್ ಓಡಿಸೋದು, ಇನ್ನೂ ಕಲಿಯೋದಿದೆ ತುಂಬಾ. ಸೊ ನೋಡಬೇಕು ಹೇಗಾಗುತ್ತೋ ಅಂತ ಗೊತ್ತಿಲ್ಲ. ಸೊ ನೋಡೋಣ. ಇನ್ನು ಓಡಿಸ್ತೀನಿ, ಮಕ್ಕಳನ್ನೆಲ್ಲ ಕರ್ ಕರ್ಕೊಂಡು ಹೋಗಿ ಬರೋದು ಈ ಥರ. ಬಟ್ ಇನ್ನು ಹೈವೇಗೇನು ನಾನು ಹೋಗಿಲ್ಲ, ಅಷ್ಟು ಪ್ರಾಕ್ಟೀಸ್ ಆಗಿಲ್ಲ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಬಟ್ ಸ್ವಲ್ಪ ಹೈಟ್ ಅನ್ನಿಸ್ತು ಗಾಡಿದು. ನನಗೆ ತುಂಬ ಇಷ್ಟಪಟ್ಟು ತಗೊಂಡೆ. ಆ ಡಿಸೈನ್ ಆಗಿರ್ಬೋದು, ಆ ಮೆಟೀರಿಯಲ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ ಗಾಡಿದು. ಬಟ್ ಏನಂದರೆ ಸ್ವಲ್ಪ ಹೈಟ್ ಅನ್ನಿಸ್ತು ನನಗೆ ಮಾತ್ರ, ನನ್ನ ಹೈಟಿಗೆ ಅದು ಸ್ವಲ್ಪ ಹೈಟ್ ಅನ್ನಿಸ್ಬಿಡ್ತು ಗಾಡಿನೇ. ಸೊ ಈ ಥರ. ಓಕೆ ಫ್ರೆಂಡ್ಸ್, ಇನ್ನು ಸಂಜೆಗೆ ನೋಡ್ತಾ ಇರ್ಬೋದು ಇಲ್ಲಿ ಇದಕ್ಕಿದ್ದ ಬೇಳೆನೂ ಮತ್ತು ಮಶ್ರೂಮ್ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ ಸಾಂಬಾರು. ಸೊ ಫಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕಿ ಈರುಳ್ಳಿ ಹಾಕಿಬಿಟ್ಟು ನಾವು ಇದಕ್ಕಿದ್ದ ಅವರೆ ಬೇಳೆನ ಹಾಕ್ಬಿಟ್ಟು ಅದರ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ನಂತರ ನಂತರ ಮಶ್ರೂಮ್ನ ಹಾಕ್ಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ರೆ ಸೊ ಅಷ್ಟರಲ್ಲಿ ಫ್ರೈ ಆಗ್ತಾ ಇರಲಿ. ನಂತರ ಇಲ್ಲಿ ನೋಡ್ತಾ ಇರ್ಬೋದು ಮಸಾಲೆ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಜಾರಿಗೆ ಕಾಯಿ ತುರಿ, ಚಕ್ಕೆ, ಲವಂಗ, ಗಸಗಸೆ, ಕಡಲೆ ಹಾಕ್ಕೊಂಡು ಸೊ ಇಲ್ಲಿ ಮಸಾಲೆ ಹುರ್ಕೊಳ್ಳೋಣ. ಸ್ವಲ್ಪ ಬಾಣಲಿಗೆ ಎಣ್ಣೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ, ಟೊಮೊಟೊನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವೇನು ಕಾಯಿ ಹಾಕ್ಕೊಂಡಿದ್ವೋ ಅದೆಲ್ಲ ಸ್ವಲ್ಪ ಪುಡಿ ಆಗೋವರೆಗೂ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಕಾಯಿನ ಹಚ್ಬಿಟ್ಟು ಹಾಕ್ಕೊಂಡಿದ್ವಲ್ಲ ಹಾಗಾಗಿ. ಸೊ ಇನ್ನು ಅದಕ್ಕೇ ಖಾರ ಪುಡಿ, ಧನಿಯಾ ಪುಡಿ ಹಾಕೊಂಬಿಟ್ಟು ಫ್ರೈ ಆಗಿರೋ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕ್ಕೊಂಡು ನೈಸಿಗೆ ಗ್ರೈಂಡ್ ಮಾಡಿಕೊಂಡ್ರೆ ನಂತರ ಇಲ್ಲಿ ನೋಡ್ತಾ ಇರ್ಬೋದು ಶು ನಾವೇನು ಮಶ್ರೂಮ್ನ ಹಾಕಿದ್ವೋ ಎಣ್ಣೆಗೆ ಅದರಲ್ಲಿರೋ ನೀರೆಲ್ಲ ಬಿಟ್ಟಿರುತ್ತೆ ಅಷ್ಟರಲ್ಲಿ. ಸೊ ನಾವಿವಾಗ ಮಸಾಲೆನ ಹಾಕ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಬಿಟ್ರೆ ಸೊ ಒಂದು ಒಳ್ಳೆ ರುಚಿಯಾದ mashroom avarebele samber ರೆಡಿ ಆಗುತ್ತೆ. ತುಂಬ ರುಚಿಯಾಗಿರುತ್ತೆ. ಚಪಾತಿ, ಪೂರಿ, ದೋಸೆ, ಅನ್ನ, ಮುದ್ದೆ ಎಲ್ಲದಕ್ಕೂ ಕೂಡ ಸಖತ್ತಾಗಿರುತ್ತೆ. ಸೊ ಇನ್ನು ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಒಂದು ಎರಡು ಕುದಿ ಚೆನ್ನಾಗಿ ಮಳಸ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ನಾನು ಆ ಕಡೆ ಮುದ್ದೆ ಕೂಡ ಮಾಡ್ಕೊತಾ ಇದ್ದೀನಿ. ಸೊ ತುಂಬಾ ರುಚಿಯಾಗಿತ್ತು ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ. ಸೊ ನಾನು ಶಾರ್ಟ್ಸಲ್ಲೂ ಕೂಡ ಈ ಒಂದು recipe ನ ಅಪ್ಲೋಡ್ ಮಾಡಿರ್ತೀನಿ. ಸೊ ಫೈನಲಿ ಅಣಬೆ ಆ್ಯಂಡ್ ಅವರೆಬೇಳೆ ಎರಡು ಕೂಡ ಬೆಂದಿರುತ್ತೆ. ಒಂದು ಟೆನ್ ಮಿನಿಟ್ಸು ಅದನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಮಾಡಿಸ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಆ್ಯಂಡ್ ನೈಟ್ ಊಟಕ್ಕೆ ಈ ಥರ ಇತ್ತು ನಮ್ಮ ಮನೆಗೆ ಊಟ. ಸೌತೆಕಾಯಿ ಮುದ್ದೆ ಮತ್ತು ಮಶ್ರೂಮು ಅವರೆಬೇಳೆ ಸಾಂಬಾರು ಸೂಪರಾಗಿತ್ತು. ಓಕೆ ಫ್ರೆಂಡ್ಸ್, ನೋಡಿದ್ರೆಲ್ಲ ಟೂ ಡೇಸ್ vlog ಹೇಗಿತ್ತು ಅಂದ್ಬಿಟ್ಟು. ಇದೊಂದು ಸಿಂಪಲ್ vlog ಆ್ಯಂಡ್ ಇದರಲ್ಲಿ recipe ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ಎಲ್ಲಾದರೂ ಸ್ವಲ್ಪ ಮಿಸ್ ಆಗಿದ್ರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಅಂತ ಹೇಳ್ತಾ ಈ vlog ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಒಂದು vlog ಇಷ್ಟ ಆಯಿತು like, share and comment please. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.
It helps the speaker lead his audience into the scene he describes by creating an imaginary picture. Usually it's something that moves.